रक्षं धारयामि, यजमानस्य रक्षं धारयामि, अभिमुखीकरोमि। सर्वव्याधिवारणं जगदम्बापादोषम् आब्रह्मसंश्रीभूतव्याधिनमस्ते नमो भ्यः सदस्योऽभिशतं
रजसा मे सुमेधवश्च
हिरण्यस्पतेभ्याय हिरण्योऽधिवयन्धेभ्यो
फलमुपयत।
ಒಂದು ನಿಮಿಷ ಸಂದೀಪ್, ಸಂದೀಪ್.
ಅಣ್ಣ, ಸ್ವಲ್ಪ ಹಂಗೆ.
ಹಾಂ, ಬರ್ಡೇ. ಹಾಂ.
ರತನ, ಚೂರು ಈ ಕಡೆ ರತನ.
ಮೊನ್ನೆ
ಅಣ್ಣ, ಬೇಡ, ಖಾಲಿ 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 ಖಾಲಿ.
ಮನು. ಮಂಜಣ್ಣ, ಮಂಜಣ್ಣ.
ಆ, ಪ್ರತಿ ವರ್ಷದಂತೆ ಎಲ್ಲ ಸ್ನೇಹಿತರು ಹುಟ್ಟುಹಬ್ಬ ಆಚರಣೆ ಮಾಡಬೇಕು ಅನ್ನುವಂಥದ್ದು ಯೋಚನೆಯಿಂದ ಬೆಳಿಗ್ಗೆ ಮನೆಯಲ್ಲಿ ಗೋಪೂಜೆಯಿಂದ ಪ್ರಾರಂಭ ಆಗಿ ಇವತ್ತು ಈಗ ಕನಿಕಾ ಪರಮೇಶ್ವರಿ ದೇವಸ್ಥಾನದಲ್ಲಿ ಆ, ಒಂದು ನಮಗೆಲ್ಲ ಶಕ್ತಿ ಕೊಡುವಂಥದ್ದು ಏನು ಅಂದ್ರೆ, ಈ ತರ ಹಾರೈಕೆ ಮಾಡಿದಾಗ ನಮ್ಮ ಆಯಸ್ಸು, ನಮಗೆ ಆರೋಗ್ಯ, ಆ, ಶಾಂತಿ, ನೆಮ್ಮದಿ ಬರುವಂಥದ್ದು ಹಿರಿಯರಿಂದ, ಸ್ನೇಹಿತರಿಂದ, ಎಲ್ಲರ ಹಾರೈಕೆಯಿಂದ, ಸಹಕಾರದಿಂದ ಇವತ್ತು ಒಂದಷ್ಟು ಜನಪ್ರತಿನಿಧಿ ಆಗಿ ಮಾಡುವಂತ ಬಹಳಷ್ಟು ಕೆಲಸ ಇದೆ. ಆ ನಿಟ್ಟಿನಲ್ಲಿ ಇದಕ್ಕೆ ನಮಗೊಂದು ಸ್ಫೂರ್ತಿ ಸಿಗುತ್ತೆ, ನಮಗೊಂದು ಪ್ರೇರಣೆ ಸಿಗುತ್ತೆ. ಹಲವಾರು ಜನ ಈ ಪಕ್ಷಕ್ಕಾಗಿ ಒಬ್ಬ ಜನಪ್ರತಿನಿಧಿ ಆಗಬೇಕು ಅನ್ನುವಂತಹ ಯೋಚನೆಯಲ್ಲಿರುವಂತಹ ಕಾಲದಲ್ಲಿ ನನಗೆ ಜನಪ್ರತಿನಿಧಿಯಾಗಿ ಮಾಡುವಂತಕ್ಕೆ ಆ, ಈ ರೀತಿ ಹಾರೈಕೆಗಳು ಬಹಳ ಅವಶ್ಯಕತೆ ಇದೆ. ಅವರ ಆಶೀರ್ವಾದ, ಅಮ್ಮನವರ ಆಶೀರ್ವಾದ, ಇವತ್ತು ಸ್ನೇಹಿತರ ಬೆಂಬಲ, ಇದರೊಳಗೆ ಆ, ಒಂದಷ್ಟು ಸಾಮಾಜಿಕ ಕೆಲಸಗಳನ್ನು ಕೂಡ ಮಾಡುವಂಥದ್ದು ನಡೆಯುತ್ತೆ. ಎಲ್ಲರ ಹಾರೈಕೆ ಮತ್ತೆ ಶುಭಾಶಯಗಳಿಗೆ ಧನ್ಯವಾದಗಳನ್ನು ಹೇಳಲಿಕ್ಕೆ.